ಓಂ ನಮಃ ಶಿವಾಯ ನಮಃ. ಇವತ್ತಿನ ದಿವಸ ನಾವು ಪರ್ವತಮಲೈ ಬೆಟ್ಟಕ್ಕೆ ಪ್ರಯಾಣ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ತುಂಬ 4500 ಸ್ಕ್ವೇರ್ ಅಡಿಗಳ ಎತ್ತರದಲ್ಲಿರುವ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಮಾಡಲೇಬೇಕಂತ. ಇದು ನಾಲ್ಕನೇ ಬಾರಿ ನಾವು ಹೋಗ್ತಾ ಇರೋದು. ತುಂಬ ಪರಿಸರವಾದ ಈ ತುಂಬ ಸುಂದರವಾಗಿ ಇರುತ್ತೆ ಬೆಟ್ಟ. ಸುಮಾರು 4500 ಅಡಿ ಇರೋದ್ರಿಂದ ನೋಡಿ, ಈ ಮೆಟ್ಟಿಲುಗಳು 1250 ಮೆಟ್ಟಿಲಿರುತ್ತೆ. ತುಂಬ ಶ್ರಮಪಟ್ಟು ಹೋಗೋದ್ರಿಂದ ಆ ಶಿವ ನಾವು ಏನು ಬೇಡಿದ್ರು ಖಂಡಿತವಾಗಿ ಕೊಟ್ಟೇ ಕೊಡ್ತಾನೆ ಒಂದು ಭರವಸೆಯಿಂದ ಸಾವಿರಾರು ಜನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಥರ ರಸ್ತೆ ಇಲ್ದಿದ್ರು ಕಠಿಣವಾದ ರಸ್ತೆನಲ್ಲಿ ಶ್ರಮಪಟ್ಟು ಹೋದರೆ ಖಂಡಿತವಾಗೂ ನಾವೇನು ಅನ್ಕೊಂಡಿರ್ತೀವೋ ಖಂಡಿತವಾಗಿ ನೆರವೇರುತ್ತೆ. ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿದ್ರು ಪ್ರತಿಯೊಂದು ಸಾಲ್ವ್ ಆಗುತ್ತೆ. ಹುಣ್ಣಿಮೆ ದಿವಸ ಪ್ರತಿ ಹುಣ್ಣಿಮೆಗೆ ಸಾವಿರಾರು ಜನ ಬಂದು ದರ್ಶನ ಪಡೆದು ಶ್ರಮಪಟ್ಟು ಹಿಂತಿರುಗ್ತಾರೆ. ಅದನ್ನು ನೋಡುವ ಆನಂದ ತುಂಬ ಚೆನ್ನಾಗಿರುತ್ತೆ. ಈ ಶಿವನ ದರ್ಶನಕ್ಕೆ ಹೋಗಿ ಬರ್ತಾರೆ. ಒಂದು ರಸ್ತೆ ತುಂಬ ಕ್ಲಿಯರ್ ಕಟ್ಟಿಲ್ಲ. ಒಂದೊಂದು ಸಮಸ್ಯೆನೂ ಎದುರಿಸಿ ಮುಂದೆ ಸಾಗಿದ್ರೆ ಅದು ಸಿಗುವ ಆನಂದ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಕೊನೆ ತನಕ ನೋಡಿ ಅಂತ ವಿನಂತಿ. ಇದು ಗರ್ಪಾರಿಪದಮ್ ಅಂತ ಈ ಕಠಿಣವಾದ ರಸ್ತೆಯಲ್ಲಿ ಶ್ರಮಪಟ್ಟು ಖಂಡಿತವಾಗೂ ಶಿವನ ದರ್ಶನ ಮಾಡಿದ್ರೆ ನಾವು ಏನು ಅನ್ಕೊತೀವೋ ಅದು ಖಂಡಿತವಾಗಿ ನೆರವೇರುತ್ತೆ. ಅದು ಈ ಜಾಗದ ಮಹಿಮೆ ಮತ್ತು ವಾಡಿಕೆ. ಸಾವಿರಾರು ಜನ ಆ ನಂಬಿಕೆಯಿಂದ ಈ ಶ್ರಮಪಟ್ಟು ಎಷ್ಟೇ ಸಂದರ್ಭದಲ್ಲೂ ಎಷ್ಟೇ ತೊಂದರೆ ಆದರೂ ಸಹ ಪಟ್ಟು ಬಿಡದೆ ಈ ಬೆಟ್ಟವನ್ನು ಹತ್ತಲು ಪ್ರಯತ್ನ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ನಾವು ಧನ್ಯವಾದಗಳು ಹೇಳಲೇಬೇಕು. ಯಾಕಂದರೆ ಸುಮ್ಮ ಸುಮ್ಮನೆ ಯಾವುದು ಬರೋಲ್ಲ, ಶ್ರಮ ಪಟ್ಟರೆ ತಕ್ಕ ಪ್ರತಿಫಲ ಇದ್ದೇ ಇರುತ್ತೆ ಅನ್ನೋ ಉದ್ಯೋಗನೇ ಈ ಬೆಟ್ಟ. ನಾವು ನಮ್ಮ ಅನುಭವದಲ್ಲೂ ಸಹ ಈ ಕೆಲಸ ಮಾಡಿದ್ರಿಂದ ನಮಗೂ ಸಾಕಷ್ಟು ಅನುಭವ ಬಂದೈತೆ, ಸಾಕಷ್ಟು ಪರಿಹಾರಗಳು ಸಾಲ್ವ್ ಆಗೈತೆ. ದಯವಿಟ್ಟು ನೀವು ಸಹ ಇಂಥ ಅವಕಾಶಗಳು ಬಂದರೆ ಮಿಸ್ ಮಾಡ್ದಿರಾ ಖಂಡಿತವಾಗ್ಲೂ ನೀವು ದರ್ಶನ ಮಾಡಿರಿ. ಈ ಪರಿಸರ ಮುಂದೆ ನಾವು ಸೋತೋಗ್ಬಿಡ್ತೀವಿ. ಎಷ್ಟೇ ಶ್ರಮ ಪಟ್ಟರು ಸಹ ಈ ಒಂದು ಬಂದು ನೋಡಿ ವ್ಯೂ ಅಲ್ಲಿ ನಿಂತಾಗ ಆ ಶ್ರಮ ಎಲ್ಲ ಶೂನ್ಯವಾಗುತ್ತೆ, ಮನಸ್ಸಿಗೆ ಆನಂದವಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ. ಖಂಡಿತವಾಗೂ ಇಂಥ ಅವಕಾಶಗಳು ಬಂದಾಗ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ಕೊನೆ ಹತ್ತಿರದಲ್ಲಿದ್ದೀವಿ. ಏನು 4500 ಅಡಿಗಳ ಹತ್ತಿರದಲ್ಲಿ ಇನ್ನೇನು ಬರ್ತಾ ಇದ್ದೀವಿ.
ಈ ಶ್ರಮ ಪಡದೆ ಯಾವುದು ಬರೋದಿಲ್ಲ. ನಮ್ಗೆ ಎಷ್ಟೇ ದುಡ್ಡಿದ್ರೂ ಸಹ ನಾವು ಆನಂದ ಸಿಗಲ್ಲ. ನೋಡಿ, ಈ ಮೆಟ್ಲತ್ತು ಬಂದರೆ ಮಾತ್ರ ಸಿಗುವ ಆನಂದ ಅದು ಮಹಿಮೆನೇ ಬೇರೆ. ದೇವಸ್ಥಾನ ಹತ್ರ ಬಂದು ದೇವಸ್ಥಾನ ಹೈಟಲ್ಲಿ ಬಂದಾಗ ನೋಡಿ ತುಂಬ ಚೆನ್ನಾಗಿರುತ್ತೆ. ಈ ಪರ್ವತಮಲೆ ಹೆಸರು ಬರೋ ಉದ್ದೇಶ ಇಷ್ಟೇ. ಪರ್ವತಗಳೆಲ್ಲ ಕೆಳಗಡೆ ಐತೆ, ಬೆಟ್ಟದ ಮೇಲೆ ಇರೋದ್ರಿಂದ ಪರ್ವತಗಳ ಕೈಗೆ ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ ಪರ್ವತಮಲೆ ಅಂತ ಇಕ್ಕಿದ್ದಾರೆ. ತಕ್ಕಂಗೆ ಈ ಪರಿಸರ, ವಾತಾವರಣ, ಮೋಡಗಳ ಮಧ್ಯದಲ್ಲಿ ಸೋತೋಗ್ಬಿಡ್ತೀವಿ ನಾವು. ಖಂಡಿತವಾಗಿ ಇಂಥ ಅವಕಾಶ ಬಂದಾಗ ತಾವು ಪ್ರಯತ್ನ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ಸಾಧ್ಯವಾದರೆ ನೀವು ಒಂದು ಸತಿ ಹೋಗಿ ಬನ್ನಿ. ಅದೆಲ್ಲ ಇಳಿಯುವ ಜಾಗ ತುಂಬ ಕ್ರಿಟಿಕಲ್ ಆಗಿ ಇಳಿತಾ ಇರ್ತಾರೆ. ಒಬ್ಬೊಬ್ಬರೇ ನಿಧಾನವಾಗಿ ಇಳಿಬೇಕು. ಶ್ರಮ ಐತೆ, ಶ್ರಮ ಪಡದೆ ಯಾವುದು ಬರೋದಿಲ್ಲ. ಖಂಡಿತವಾಗ್ಲೂ ಕೊಟ್ಟರೆ ಮಾತ್ರ ಫಲ ಸಿಗೇ ಸಿಗುತ್ತೆ. ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ. ಓಂ ನಮಃ ಶಿವಾಯ ನಮಃ.